Hello besties, welcome back to filmy story line. ಇವತ್ತು ನಾವು ಹಿಂದಿಯಲ್ಲಿ ರೀಸೆಂಟಾಗಿ ಕ್ರೈಮ್ ಥ್ರಿಲ್ಲರ್ ಜೋನರಲ್ಲಿ ರಿಲೀಸ್ ಆಗಿರೋಂಥ ವಿಸ್ಫಾಟ್ ಅನ್ನೋ ಮೂವಿನ ನೋಡೋಣ. ಮೂವಿ ಅಂತೂ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಮೂವಿ ಎಕ್ಸ್ಪ್ಲನೇಷನ್ ಕಡೆಗೆ ಹೋಗೋಕ್ಕೂ ಮುಂಚೆ ಯಾರಾದರೂ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ವಿತ್ ಸ್ಮೈಲ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ ನಾವು ನೋಡ್ತೀವಿ, ಮುಂಬೈನಲ್ಲಿರುವಂಥ ಡೋಂಗಿ ಏರಿಯಾದಲ್ಲಿ ಶೋಯಬ್ ಹಾಗೆ ಅವನ ಫ್ರೆಂಡ್ ಮಾನ್ಯ ಇಬ್ಬರು ಕೂಡ ಕಾರ್ನಲ್ಲಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಮಾನ್ಯ ಇಲ್ಲಿಗಲ್ ಬಿಸ್ನೆಸ್ ಮಾಡ್ತಾ ಇರ್ತಾರೆ. ಹಾಗೆ ಶೋಯಬ್ ಬಗ್ಗೆ ಹೇಳಬೇಕು ಅಂತಂದರೆ ಅವ್ರು ಟ್ಯಾಕ್ಸಿ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಶೋಯಬ್ ಜಾಸ್ತಿ ಓದ್ಕೊಂಡು ಆಸ್ಟ್ರೇಲಿಯಾಗೆ ಹೋಗಿ ಅಲ್ಲೇ ಜಾಬ್ ಮಾಡ್ತಾ ಇರ್ತಾರೆ. ಆದರೆ ಈಗ 6 ತಿಂಗಳು ಮುಂಚೆ ಅವರ ಅಮ್ಮನ ಆರೋಗ್ಯದಲ್ಲಿ ಏರುಪೇರಾಗಿದ್ದರಿಂದ ಅವರಮ್ಮನ ನೋಡ್ಕೊಳ್ಳೋದಕ್ಕೋಸ್ಕರ ವಾಪಸ್ ಬಂದು ಟ್ಯಾಕ್ಸಿ ಡ್ರೈವ್ ಮಾಡ್ತಾ ಬಂದಂಥ ದುಡ್ಡಿಂದ ಅವರಮ್ಮನ ತುಂಬ ಪ್ರೀತಿಯಿಂದ ನೋಡ್ಕೊಳ್ತಿರ್ತಾರೆ. ಶೋಯಬ್ಗೆ ಅವರಮ್ಮ ಅಂದರೆ ಪ್ರಾಣ. ದುಡ್ಡಿನ ಅವಶ್ಯಕತೆ ಜಾಸ್ತಿ ಇದ್ದರೂ ಕೂಡ ಒಳ್ಳೆ ದಾರಿನಲ್ಲೇ ದುಡ್ಡು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಹಾಗೆ ಮಾನ್ಯಾಗೂ ಕೂಡ ಈ ಇಲ್ಲಿಗಲ್ ಕೆಲಸನೆಲ್ಲ ಬಿಟ್ಟು ಯಾವುದಾದ್ರೂ ಬೇರೆ ಕೆಲಸ ಮಾಡು ಅಂತ ಹೇಳ್ತಿರ್ತಾರೆ. ಆದರೆ ಮಾನ್ಯ ಮಾತ್ರ, ನೀನು 2 ದಿವಸ ಕಷ್ಟಪಟ್ಟು ಟ್ಯಾಕ್ಸಿ ಓಡಿಸಿ ಸಂಪಾದಿಸೋ ಅಂಥ ದುಡ್ಡನ್ನು ನಾನು ಈ ಇಲ್ಲಿಗಲ್ ಬಿಸ್ನೆಸ್ ಮಾಡಿ 2 ನಿಮಿಷದಲ್ಲಿ ಸಂಪಾದಿಸ್ತೀನಿ, ನೀನು ಕೂಡ ನನ್ನ ಜೊತೆಗೆ ಕೈ ಜೋಡಿಸು ಅಂತ ಹೇಳ್ತಾ ಇರ್ತಾರೆ. ಈ ರೀತಿ ಇಬ್ಬರು ಕೂತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ಅದೇ ಏರಿಯಾದಲ್ಲಿ ಪೊಲೀಸ್ ಜೀಪ್ ಹೋಗ್ತಾ ಇರುವಂಥ ಸೌಂಡ್ ಕೇಳಿಸುತ್ತೆ. ಆ ತಕ್ಷಣ ಮಾನ್ಯ ಅವನ ಹತ್ರ ಇರುವಂಥ ಜಾಕೆಟ್ನಲ್ಲಿ ಡ್ರಗ್ಸ್ ಇದ್ದಿದ್ರಿಂದ ಎಲ್ಲಿ ಪೊಲೀಸ್ ಕೈಗೆ ಸಿಕ್ಬೀಳ್ತೀನೋ ಅಂತ ಅಂದ್ಕೊಂಡು ಆ ತಕ್ಷಣ ಶೋಯಬ್ ಕೈಗೆ ಆ ಜಾಕೆಟ್ ಕೊಟ್ಟು ಅಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ಟ್ರೈ ಮಾಡ್ತಾರೆ. ಫೈನಲಿ ಎಸ್ಕೇಪ್ ಕೂಡ ಆಗ್ತಾರೆ. ಸೊ ತುಂಬ ಹೊತ್ತಿಂದ ಟ್ಯಾಕ್ಸಿನ ಓಡಿಸ್ಕೊಂಡು ಬಂದಂಥ ಶೋಯಬ್ ಮನೆ ಒಳಗಡೆ ಆ ಜಾಕೆಟ್ನ ಒಂದು ಕಡೆ ಇಟ್ಟು ಅವ್ರ ಅಮ್ಮನ ಜೊತೆಗೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾರೆ. ಅವ್ರ ಅಮ್ಮನ ನೋಡ್ತಾ ಇದ್ರೆ ನಮ್ಗನ್ಸುತ್ತೆ ತುಂಬ ದಿವಸದಿಂದನೂ ಕೂಡ ಅವರಮ್ಮ ಮೆಂಟಲಿ ಹೆಲ್ತ್ ಸರಿ ಇಲ್ಲ ಅಂತ. ಹಾಗೆಯೇ ಸುಮಾರು ವರ್ಷಗಳ ಹಿಂದೆನೇ ಅವ್ರ ಹಸ್ಬೆಂಡ್ ತೀರೋಗಿದ್ರು ಕೂಡ ಈಗಲೂ ಅವರು ಅವ್ರ ಹಸ್ಬೆಂಡನ್ನು ನೆನಪಿಸ್ಕೊಳ್ತಾ ಇರ್ತಾರೆ. ಅವರಿನ್ನೂ ಅವ್ರ ಜೊತೆಗೆ ಬದುಕೇ ಇದ್ದಾರೆ ಅನ್ನೋ ರೀತಿ ಮಾತಾಡ್ತಾ ಇರ್ತಾರೆ. ಹಾಗೆಯೇ ಅವ್ರ ಅಮ್ಮನಿಗೆ ಮೆಮೊರಿ ಪವರ್ ಕೂಡ ಕಡಿಮೆ ಆಗಿರುತ್ತೆ. ಇದೆಲ್ಲ ಯೋಚಿಸ್ಕೊಂಡು ಮಲಗಿದಂಥ ಶೋಯಬ್ಗೆ ಬೆಳಗಿನ ಜಾವದಷ್ಟರಲ್ಲಿ ಎಚ್ಚರ ಆಗಿ ಅವ್ರ ಗರ್ಲ್ ಫ್ರೆಂಡ್ ಲಕ್ಕಿ ಜೊತೆಗೆ ಮಾತಾಡ್ಲಿಕ್ಕೆ ಅಂತ ಅವ್ರ ಮನೆಗೇನೆ ಹೋಗ್ತಾರೆ. ತುಂಬ ವರ್ಷದಿಂದ ಲಕ್ಕಿ ಹಾಗೆ ಶೋಯಬ್ ಇಬ್ರು ಕೂಡ ಒಬ್ರನ್ನೊಬ್ರು ಪ್ರೀತಿಸ್ತಾ ಇರ್ತಾರೆ. ಹಾಗೇನೆ ಸದ್ಯದ್ರಲ್ಲೇ ಮದುವೆ ಆಗಬೇಕು ಅಂತನೂ ಕೂಡ ಅನ್ಕೊಂಡಿರ್ತಾರೆ. ಫೈನಲಿ ಅವರಿಬ್ರು ಮಾತಾಡ್ತಾ ಇಂಟಿಮೇಟ್ ಆಗ್ತಾರೆ. ಹಾಗೆ ಇನ್ನು ಲಕ್ಕಿ ಬಗ್ಗೆ ಹೇಳಬೇಕು ಅಂತಂದ್ರೆ ಲಕ್ಕಿ ಕೆಫೆನಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗು ವರ್ಕ್ ಇದ್ದಿದ್ರಿಂದ ಲಕ್ಕಿ ವರ್ಕಿಗೆ ಅಂತ ಹೋಗ್ತಾರೆ. ಇನ್ನು ಕೆಫೆನಲ್ಲಿ ಓನರ್ ಮಗ ಶಿವ್ ಲಕ್ಕಿನ ಇಂಪ್ರೆಸ್ ಮಾಡೋದಕ್ಕೋಸ್ಕರ ಟ್ರೈ ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಲಕ್ಕಿ ಮನೆಯಲ್ಲಿ ತುಂಬಾ ಗಾಢವಾಗಿ ನಿದ್ರೆ ಮಾಡ್ತಾ ಇದ್ದಂತ ಶೋಯಬ್ಗೆ ಅವ್ರ ಪಕ್ಕದ ಮನೆಯವ್ರು ಕಾಲ್ ಮಾಡಿ ಮನೆಗೆ ಬೆಂಕಿ ಬಿದ್ದಿದೆ ಅನ್ನೋ ವಿಷಯನ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಶೋಯಬ್ಗೆ ಶಾಕ್ ಆಗಿ ಅಮ್ಮ ಹುಷಾರಾಗಿದಾರಲ್ವಾ ಅಂತ ಕೇಳೋವಾಗ ಅಮ್ಮ ಸೇಫ್ ಆಗಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಆ ತಕ್ಷಣ ಮನೆಗೆ ಹೊರಟು ಬಂದಂತ ಶೋಯಬ್ ಆಲ್ರೆಡಿ ಮನೆಯಲ್ಲಿ ತುಂಬಾ ಜನ ಇರ್ತಾರೆ. ಹಾಗೆ ಅವ್ರ ಅಮ್ಮನ ಹತ್ರ ಬಂದು ಏನಾಯ್ತಮ್ಮ ಅಂತ ಕೇಳೋವಾಗ ನಿಮ್ಮಪ್ಪನಿಗೋಸ್ಕರ ಶರ್ಟ್ನ ಐರನ್ ಮಾಡ್ತಾ ಇದ್ದೆ, ಶಾರ್ಟ್ ಸರ್ಕ್ಯೂಟ್ ಆಯಿತು ಅಂತ ತಿಳಿಸ್ತಾರೆ. ಹಾಗೆ ಮನೆಯಲ್ಲಿ ತುಂಬ ಜನ ಇರ್ತಾರೆ. ಸೊ ಅವ್ರನ್ನೆಲ್ಲ ಕಳಿಸಿದಂಥ ಶೋಯಬ್ಗೆ ಮನೆಯಲ್ಲಿರುವಂಥ ಜಾಕೆಟಿನ ನೆನಪಾಗತ್ತೆ. ಮನೆ ಸುತ್ತಮುತ್ತ ಹುಡ್ಕಿದ್ರು ಕೂಡ ಜಾಕೆಟ್ ಎಲ್ಲೂ ಸಿಗೋದಿಲ್ಲ. ಅವ್ರ ಅಮ್ಮನ ಹತ್ರ ವಿಚಾರಿಸಿದ್ರು ಕೂಡ ಅವರಮ್ಮ ಎಲ್ಲೋ ನಿಮ್ಮಪ್ಪ ಹಾಕ್ಕೊಂಡೋಗಿರ್ಬೇಕು ಅಂತ ಹೇಳ್ಬಿಡ್ತಾರೆ. ಆಗ್ಲೇ ಮಾನ್ಯ ಶೋಯಬಿಗೆ ಫೋನ್ ಮಾಡಿ, ನೆನ್ನೆ ನನ್ನನ್ನು ಪೊಲೀಸ್ನವರು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಚೆನ್ನಾಗಿ ಚಾರ್ಜ್ ಮಾಡಿದ್ರು. ಸದ್ಯ ನಾನೇನಾದರೂ ಆ ಜಾಕೆಟಿನ ಸಮೇತ ಸಿಗಾಕೊಂಡಿದ್ದಿದ್ರೆ ಇನ್ನೂ ಏನೇನಾಗ್ತಿತ್ತೋ, ಆ ಜಾಕೆಟ್ ಇಲ್ಲದೇ ಇದ್ದಿದ್ರಿಂದ ನನ್ನನ್ನು ಬಿಟ್ಟು ಕಳಿಸಿದ್ರು. ನಿನಗೆ ಜಾಕೆಟ್ ಕೊಟ್ಟು ನಾನು ಒಳ್ಳೇದು ಮಾಡಿದೆ, ನಾನು ಈಗಲೇ ಮನೆಗೆ ಬರ್ತಾ ಇದ್ದೀನಿ ಅಂತ ಹೇಳೋವಾಗ ಶೋಯಬ್ ಮನೇಲಿ ನಡೆದಿರೋ ಅಂಥ ಅಷ್ಟು ವಿಷಯನೂ ಕೂಡ ಹೇಳ್ತಾರೆ. ಹಾಗೆ ಮನೆಗೆ ತುಂಬ ಜನ ಬಂದೋಗಿದ್ರು, ಜಾಕೆಟ್ ಮನೆಯಲ್ಲಿ ಇಲ್ಲ ಅನ್ನೋ ವಿಷಯನೂ ಕೂಡ ತಿಳಿಸ್ತಾರೆ. ಇದರಿಂದ ಮಾನ್ಯಗೆ ತುಂಬಾ ಕೋಪ ಬಂದು ಆ ತಕ್ಷಣ ಮನೆಗೆ ಅವ್ರ ಗ್ಯಾಂಗನ್ನು ಕರ್ಕೊಂಡು ಬರ್ತಾರೆ. ಹಾಗೆಯೇ ಜಾಕೆಟ್ ಬಗ್ಗೆ ವಿಚಾರಿಸಿದಾಗ ಈಗ ಆಲ್ರೆಡಿ ಹೇಳ್ದಂಥ ವಿಷಯನ ಮಾನ್ಯ ಹತ್ರ ಹೇಳ್ತಾರೆ. ಆದರೆ ಮಾನ್ಯ ಮಾತ್ರ ಕೇಳೋ ಅಂಥ ಪರಿಸ್ಥಿತಿನಲ್ಲಿ ಇರೋದಿಲ್ಲ. ಆಲ್ರೆಡಿ ಮಾನ್ಯ ನಿಶೆನಲ್ಲಿರ್ತಾರೆ. ಅದೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ ಮಗ, ನಾನು ಮಧ್ಯಾಹ್ನದಷ್ಟರಲ್ಲಿ ಬರ್ತೀನಿ, ನನಗೇನಾದರೂ ನನ್ನ ಜಾಕೆಟ್ ವಾಪಸ್ ಸಿಗಲಿಲ್ಲ ಅಂತಂದರೆ ನಿನ್ನನ್ನು ನಿನ್ನ ತಲೆ ಕೆಟ್ಟಿರೋ ಅಂಥ ಅಮ್ಮನ್ನು ಯಾರನ್ನು ಕೂಡ ಉಳಿಸೋದಿಲ್ಲ ಅಂತ ಬೈದ್ಬಿಡ್ತಾರೆ. ಇದರಿಂದ ಶೋಯಬ್ಗೆ ತುಂಬಾ ಕೋಪ ಬರುತ್ತೆ. ಹಾಗೆ ಈ ರೀತಿ ಆವಾಜ್ ಆಗ್ತಂಥ ಮಾನ್ಯ ಮನೆಯಿಂದ ಹೊರಡ್ತಾರೆ. ಇದೇ ವಿಷಯವಾಗಿ ತುಂಬಾನೇ ಯೋಚಿಸಿದಂಥ ಶೋಯಬ್ ಹೇಗಾದ್ರೂ ಸರಿ ಅಮ್ಮ ಹಾಗೆ ಲಕ್ಕಿನ ಸೇಫ್ ಮಾಡಬೇಕು ಅಂತ ಹೇಳಿ ಆ ತಕ್ಷಣ ಲಕ್ಕಿ ವರ್ಕ್ ಮಾಡ್ತಾ ಇರೋಂಥ ಕೆಫೆ ಹತ್ರ ಬಂದು ನಡೆದಿರೋಂಥ ಅಷ್ಟು ವಿಷಯನೂ ಕೂಡ ಲಕ್ಕಿ ಹತ್ರ ಹೇಳ್ತಾರೆ. ಸೊ ಅವರಿಬ್ಬರು ಕೂಡ ಕೂತ್ಕೊಂಡು ಮಾತಾಡ್ತಾ ಇದ್ದದನ್ನ ನೋಡಿದಂಥ ಓನರ್ ಮಗ, ಕಸ್ಟಮರ್ಸ್ ಬರುವಂಥ ಟೈಮ್ನಲ್ಲಿ ಈ ರೀತಿ ಟೈಮ್ ಸ್ಪೆಂಡ್ ಮಾಡ್ತಾ ಇದೆಯಾ ಅಂತ ಹೇಳಿ ಲಕ್ಕಿ ಮೇಲೆ ಕೂಗಾಡ್ತಾ ಇರ್ತಾರೆ. ಇದನ್ನು ನೋಡಿದಂಥ ಶೋಯಬ್ಗೆ ತುಂಬಾನೇ ಸಿಟ್ಟು ಬಂದು ಅಲ್ಲೇನೆ ಓನರ್ ಮಗನಿಗೆ ಹೊಡೆದು ಲಕ್ಕಿನ ಕಾರ್ನಲ್ಲಿ ಕರ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ. ಇದನ್ನು ನೋಡಿದಂಥ ಲಕ್ಕಿ, ಓ ನಿನ್ನಿಂದ ನನಗೆ ಈ ಕೆಲಸನೂ ಕೂಡ ಈಗ ಹೋದಂಗಾಯ್ತು ಅಂತ ಮಾತಾಡ್ತಾ ಇರೋವಾಗ್ಲೇ ಹಿಂದೆ ತಿರುಗ್ದಂತ ನೋಡಿದಂಥ ಶೋಯಬ್ಗೆ ತುಂಬಾನೇ ಶಾಕ್ ಆಗುತ್ತೆ. ಯಾಕೆ ಅಂತಂದರೆ ಕಾರ್ನಲ್ಲಿ ಲಕ್ಕಿ ಜೊತೆಗೆ 8 ವರ್ಷದೊಂದು ಚಿಕ್ಕ ಹುಡುಗ ಕೂಡ ಇರ್ತಾರೆ. ಇದನ್ನ ನೋಡಿದಂಥ ಶೋಯಬ್ ಯಾರು ಇವನು ಅಂತ ಕೇಳೋವಾಗ ನಮ್ಗಿಲ್ಲೊಂದು ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ಇವನ ಹೆಸರು ಪಾರ್ಥ್, ಅವ್ರ ತಂದೆ ಆಕಾಶ್ ಹಾಗೆ ಅವ್ರ ತಾಯಿ ತಾರಾ. ಆಕಾಶ್ ಪೈಲಟ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. ಆಕಾಶ್ ಹಾಗೆ ತಾರಾಗೆ ಒಬ್ಬನೇ ಮಗ ಆಗಿದ್ರಿಂದ ತುಂಬಾ ಪ್ರೀತಿಯಿಂದ ಪಾರ್ಥ್ನ ಪ್ಯಾಡಿ ಅಂತ ಕರೀತಾ ಇರ್ತಾರೆ. ಯಾವಾಗ್ಲೂ ಕೂಡ ತಾರಾನೇ ಪ್ಯಾಡಿನ ಕರ್ಕೊಂಡೋಗಿ ಸ್ಕೂಲಿಗೆ ಬಿಡ್ತಾ ಇರ್ತಾರೆ. ಆದ್ರೆ ತಾರಾ ಕಾರು ಸರ್ವಿಸಿಗೆ ಬಿಟ್ಟಿದ್ರಿಂದ ಆಕಾಶ್ಗೆ ಕರ್ಕೊಂಡೋಗಿ ಬಿಡ್ಲಿಕ್ಕೆ ಹೇಳ್ತಾರೆ. ಆಕಾಶ್ಗೂ ಕೂಡ ತುಂಬಾ ಅರ್ಜೆಂಟ್ ಕೆಲಸ ಇದ್ದಿದ್ರಿಂದ ತುಂಬಾ ಬೇಗ ಕರ್ಕೊಂಡೋಗಿ ಬಿಡ್ತೀನಿ ಅಂತ ಹೇಳಿ ಮಗನ ಕರ್ಕೊಂಡು ಹೊರಡ್ತಾರೆ. ಅವತ್ತಿನ ದಿವಸ ಪ್ರಾಜೆಕ್ಟ್ ವರ್ಕ್ ಸಬ್ಮಿಷನ್ ಕೂಡ ಇರತ್ತೆ. ಅದನ್ನ ಮರ್ತು ಬಂದಿರೋವಾಗ ತಾರಾನೇ ಅದನ್ನು ತಗೊಂಡು ಬಂದು ಕಾರಿಗೆ ಕೊಟ್ಟು ಮಗನಿಗೆ ಲವ್ you ಹೇಳಿ ಕಳಿಸ್ತಾರೆ. ಸೊ ಅವರಿಬ್ಬರು ಕೂಡ ಸ್ಕೂಲಿಗೆ ಹೋಗ್ತಾ ಇರೋವಾಗ್ಲೇ ಹಿಂದೆ ತಿರುಗಿ ನೋಡಿದಂಥ ಪ್ಯಾಡಿ ತಗೊಂಡು ಬಂದಿದ್ದಂಥ ಪ್ರಾಜೆಕ್ಟ್ ವರ್ಕ್ನಲ್ಲಿ ಸಿಂಹ ಅಲ್ಲೇ ಬಿದ್ದೋಗಿರೋ ಅಂಥ ವಿಷಯ ಗೊತ್ತಾಗತ್ತೆ. ಪ್ರಾಜೆಕ್ಟ್ ವರ್ಕ್ ಕಂಪ್ಲೀಟ್ ಆಗಬೇಕು ಅಂತಂದರೆ ಆ ಸಿಂಹ ಬೇಕೇ ಬೇಕು ಅಂತ ಹಠ ಮಾಡಿದ್ರಿಂದ ಸರಿ ಅನ್ಕೊಂಡಂಥ ಆಕಾಶ್ ಕೂಡ ಯೂಟರ್ನ್ ತಗೊಂಡು ಮನೆ ಕಡೆಗೆ ಹೋಗ್ತಾ ಇರ್ತಾರೆ. ಅಲ್ಲೊಂದು ಕಡೆ ರೋಡ್ ಕನ್ಸ್ಟ್ರಕ್ಷನ್ ನಡೀತಾ ಇರತ್ತೆ. ಸೊ ಎಲ್ಲ ವೆಹಿಕಲ್ಸು ಕೂಡ ನಿಧಾನವಾಗಿ ಹೋಗ್ತಾ ಇರೋವಾಗ್ಲೇ ಆಕಾಶ್ ಕಣ್ಣಿಗೆ ರೋಡ್ನಲ್ಲಿ ತಾರಾ ಕಾಣಿಸ್ಕೊಳ್ತಾರೆ. ಇದನ್ನ ನೋಡಿದಂಥ ಆಕಾಶ್ ತಾರಾನ ಅಲ್ಲಿಂದನೇ ಕೂಗಿ ಕರೆಯೋದಕ್ಕೆ ಟ್ರೈ ಮಾಡ್ತಾರೆ. ಈ ರೀತಿ ಟ್ರೈ ಮಾಡ್ತಾ ಇರೋವಾಗ್ಲೇ ತಾರಾ ಮತ್ತೊಬ್ಬ ವ್ಯಕ್ತಿಯ ಕಾರ್ನಲ್ಲಿ ಕೂತ್ಕೊಂಡು ಅವರಿಬ್ಬರು ಕೂಡ ಕಾರ್ನಲ್ಲೇ ಕಿಸ್ ಮಾಡ್ಕೊಳ್ತಾರೆ. ಇದನ್ನ ನೋಡಿದಂಥ ಆಕಾಶ್ಗಂತೂ ಆಕಾಶನೇ ತಲೆ ಮೇಲೆ ಕಳಚಿ ಬಿದ್ದೋದಷ್ಟು ಶಾಕ್ ಆಗತ್ತೆ. ಮಗ ಇನ್ನ ಏನೇ ಮಾತಾಡಿದ್ರು ಕೂಡ ಅದ್ಯಾವ ಮಾತುಗಳು ಕೂಡ ಅವನ ಕಿವಿಗೆ ಹೋಗೋದೇ ಇಲ್ಲ. ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಆ ಕಾರ್ನೇ ಫಾಲೋ ಮಾಡಿಕೊಂಡು ಆಕಾಶ್ ಕೂಡ ಹೋಗ್ತಾರೆ. ಅದು ಒಂದು ದೊಡ್ಡ ಹೋಟೆಲ್ ಮುಂದೆ ನಿಂತ್ಕೊಳ್ಳುತ್ತೆ. ಹೋಟೆಲ್ ಒಳಗಡೆ ಬಂದಂಥ ತಾರಾ ಹಾಗೆ ಅವಳ ಜೊತೆ ಬಂದಂಥ ಜಾವಿದ್, ಅವನೊಬ್ಬ TV actor ಅನ್ನೋ ವಿಷಯ ಗೊತ್ತಾಗುತ್ತೆ. ಅವರಿಬ್ರು ಕೂಡ ಅಲ್ಲೇ ರೂಮ್ ಮಾಡ್ತಾರೆ. ಇದೆಲ್ಲದನ್ನು ಕೂಡ ಹೋಟೆಲ್ ಹೊರಗಡೆಯಿಂದ ಆಕಾಶ್ ನೋಡ್ತಾರೆ. ಹಾಗೆ ತಾರಾ ಜೊತೆ ಅಷ್ಟು ಕ್ಲೋಸ್ ಆಗಿರುವಂಥ ವ್ಯಕ್ತಿ ಯಾರು ಅಂತ ತಿಳ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಆ ಪ್ಲೇಸಿಗೆ ಪ್ಯಾಡಿನ ಕರ್ಕೊಂಡು ಹೋಗೋದು ಸರಿ ಇಲ್ಲ ಅಂತ ಅನಿಸಿ ಆ ಹೋಟೆಲ್ ಪಕ್ಕದಲ್ಲೇ ಇದ್ದಂಥ ಈ ಕೆಫೆಗೆ ಕರ್ಕೊಂಡು ಬರ್ತಾರೆ. ಹಾಗೆ ಲಕ್ಕಿಗೆ ತುಂಬಾನೇ ಕನ್ವಿನ್ಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಅಲ್ಲೇ ಲಕ್ಕಿಗೆ ನೋಡ್ಕೊಳ್ಳಿಕ್ಕೆ ಹೇಳ್ತಾರೆ ಪ್ಯಾಡಿನ. ಆದರೆ ಲಕ್ಕಿ ಸ್ಟಾರ್ಟಿಂಗಲ್ಲಿ ಒಪ್ಕೊಳ್ದೇ ಇದ್ದಾಗ ಆಕಾಶ್ ಅವ್ರ ಲೈಫ್ನಲ್ಲಿ ನಡೆದಂಥ ಅಷ್ಟು ವಿಷಯನೂ ಕೂಡ ಹೇಳಿದ್ರಿಂದ ಬೇರೆ ದಾರಿ ಇಲ್ದೇ ಲಕ್ಕಿನೂ ಕೂಡ ಕನ್ವಿನ್ಸ್ ಆಗಿ ಪ್ಯಾಡಿನ ನೋಡ್ಕೊಳ್ಳೋದಾಗಿ ತಿಳಿಸ್ತಾರೆ. ಸರಿ ಅನ್ಕೊಂಡಂಥ ಆಕಾಶ್ ಆ ಹೋಟೆಲಿಗೆ ಹೋಗಿ ಅವರು ಕೂಡ ಸಪ್ರೇಟಾಗಿ ಒಂದು ರೂಮ್ ಮಾಡ್ತಾರೆ. ಆ ಹೋಟೆಲ್ನಲ್ಲಿ ವರ್ಕ್ ಮಾಡ್ತಾ ಇದ್ದಂಥ ರೂಮ್ ಬಾಯ್ಗೆ ಸ್ವಲ್ಪ ದುಡ್ಡು ಕೊಟ್ಟು ಈ ಮುಂಚೆ ಬಂದಂಥ ಒಂದು ಲೇಡಿ ಹಾಗೇನೆ ಒಬ್ಬ ವ್ಯಕ್ತಿ ಈಗ ಯಾವ ರೂಮ್ನಲ್ಲಿದ್ದಾರೆ ಅಂತ ತಿಳ್ಕೊಂಡು ಬರ್ಲಿಕ್ಕೆ ಅಂತ ತಿಳಿಸ್ತಾರೆ. ಸರಿ ಅನ್ಕೊಂಡಂಥ ಆ ರೂಮ್ ಬಾಯ್ನು ಕೂಡ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಕೆಫೆನಲ್ಲಿ ಎಷ್ಟೊತ್ತಾದ್ರೂ ಕೂಡ ಅವರಪ್ಪ ಬರ್ದೇ ಇದ್ದಿದ್ರಿಂದ ಪ್ಯಾಡಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಇದನ್ನ ನೋಡಿದಂಥ ಓನರ್ ಮಗ, ಈ ಜವಾಬ್ದಾರಿನ ನೀನ್ ಯಾಕೆ ತಗೊಂಡೆ, ಈಗಲೇ ಕರ್ಕೊಂಡು ಹೋಗಿ ಅವ್ರ ಅಪ್ಪನ ಹತ್ರ ಬಿಟ್ಬಾ ಅಂತ ಹೇಳಿದ್ರಿಂದ ಲಕ್ಕಿಗೂ ಕೂಡ ಬೇರೆ ದಾರಿ ಇಲ್ದನೆ ಪ್ಯಾಡಿನ ಕರ್ಕೊಂಡು ಹೋಟೆಲ್ ಹತ್ರ ಬಂದಿರ್ತಾರೆ. ಅಷ್ಟ್ರೊಳಗಾಗ್ಲೇನೆ ಆಕಾಶ್ಗೆ ತಾರಾ ಹಾಗೆ ಜಾವಿದ್ ಯಾವ ರೂಮ್ನಲ್ಲಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದ್ರಿಂದ ಆ ತಕ್ಷಣ ಆ ರೂಮಿಗೆ ಬಂದಂತ ಆಕಾಶ್ ಜಾವಿದ್ ಮೇಲೆ ತುಂಬಾ ಜೋರ್ ಗಲಾಟೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತಾರಾ ಎಷ್ಟೇ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡಿದ್ರು ಕೂಡ ಆಕಾಶ್ ಕಂಟ್ರೋಲ್ ಆಗೋದೇ ಇಲ್ಲ. ನನ್ನ ವೈಫ್ ಜೊತೆ ಬರೋದಕ್ಕೆ ಎಷ್ಟು ಧೈರ್ಯ ನಿನಗೆ ಅಂತ ಹೇಳಿ ಜಾವಿದಿಗೆ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದನ್ನ ನೋಡಿದಂತ ತಾರಾ ಇದೆಲ್ಲ ನನ್ನ ಚಾಯ್ಸ್ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಆಕಾಶ್ಗೆ ತುಂಬಾನೇ ಶಾಕ್ ಆಗತ್ತೆ. ಹಾಗೇನೆ ತಾರಾ, ನೀನ್ ಬರೀ ನನಗೆ ದುಡ್ಡು, ಕಾರು, ಅಂತಸ್ತು ಮಾತ್ರ ಕೊಟ್ಟೆ, ನನಗೆ ಕೊಡ್ಬೇಕಾದಂತ ಟೈಮ್ ಕೊಡ್ಲಿಲ್ಲ. ಆ ಟೈಮ್ನಲ್ಲಿ ನಾನು ಎಷ್ಟು ಅಲೋನ್ ಆಗಿದ್ದೆ ಅಂತಂದ್ರೆ ನನ್ನನ್ನು ನಾನೇ ದ್ವೇಷಿಸ್ಕೊಳ್ತಾ ಇದ್ದೆ. ಅದೇ ಟೈಮ್ಗೆ ನನಗೆ ಜಾವಿದ್ ಸಿಕ್ಕಿದ್ದು. ನನ್ನ ಲೈಫ್ನಲ್ಲಿ ಏನಾದರೂ ಖುಷಿ ಅನ್ನೋದಿದೆ ಅಂತಂದ್ರೆ ಅದು ಜಾವಿದಿಂದ ಮಾತ್ರ ಅಂತ ಹೇಳ್ತಾಳೆ. ಹಾಗೇನೆ ಜಾವಿದ್ ಕೂಡ ನಾನು ಹಾಗೆ ತಾರಾ ಇಬ್ರು ಕೂಡ ಮದ್ವೆ ಆಗ್ಬೇಕು ಅಂತಿದೀವಿ ಅನ್ನೋದನ್ನ ತಿಳಿಸ್ತಾನೆ. ಇದನ್ನ ಕೇಳಿಸ್ಕೊಂಡಂತ ಆಕಾಶ್ಗೆ ತುಂಬಾನೇ ಕೋಪ ಬರುತ್ತೆ. ಅದೇ ಕೋಪದಲ್ಲಿ ತುಂಬಾನೇ ಕೂಗಾಡ್ತಾ ಇದ್ದಂತ ಆಕಾಶ್ನ ನೋಡ್ದಂತ ತಾರಾ ಬೇರೆ ದಾರಿ ಇಲ್ದನೆ ಆಕಾಶ್ಗೆ ಹೋಟೆಲ್ ರೂಮಿಂದ ಗೆಟ್ ಔಟ್ ಅಂತ ಹೇಳಿ ಬೈದಲ್ಲಿಂದ ಕಳಿಸ್ಬಿಡ್ತಾಳೆ. ಅಷ್ಟ್ರೊಳಗಾಗ್ಲೇನೆ ಕೆಫೆ ಓನರ್ ಕೂಗಾಡಿದ್ರಿಂದ ಲಕ್ಕಿ ಪ್ಯಾಡಿನ ಕರ್ಕೊಂಡು ಹೋಟೆಲಿಗೆ ಬಂದಿರ್ತಾಳೆ. ಈ ರೀತಿ ಆಕಾಶ್ ಹಾಗೆ ತಾರಾ ಜಗಳ ಆಡ್ತಾ ಇದಾರೆ ಅನ್ನೋ ವಿಷಯ ಲಕ್ಕಿಗೆ ಗೊತ್ತಾಗಿದ್ರಿಂದ ಪ್ಯಾಡಿನ ಕರ್ಕೊಂಡು ವಾಪಸ್ ಕೆಫೆಗೆ ಬರ್ತಾರೆ. ಅಷ್ಟರೊಳಗಾಗ್ಲೇ ಶೋಯಬ್ ಕೂಡ ಕೆಫೆಗೆ ಬಂದು ಮಾನ್ಯ ಜೊತೆ ನಡೆದಿರೋಂಥ ಅಷ್ಟು ವಿಷಯನೂ ಕೂಡ ಹೇಳಿ ಮಾನ್ಯನ ಕರ್ಕೊಂಡು ಹೋಗ್ಬೇಕಾದ್ರೆ ಮಾನ್ಯನು ಕೂಡ ಪ್ಯಾಡಿ ಸಮೇತವಾಗಿ ಅಲ್ಲಿಂದ ಹೊರಟೋಗಿರ್ತಾರೆ. ಈಗ ಪ್ರೆಸೆಂಟ್ ಸಿಚುಯೇಷನ್ ನಲ್ಲಿ ಪ್ಯಾಡಿನ ಹುಡ್ಕೊಂಡು ಆಕಾಶ್ ಕೆಫೆಗೆ ಬರ್ತಾರೆ. ಅಷ್ಟರೊಳಗಾಗ್ಲೇ ಲಕ್ಕಿ ಪ್ಯಾಡಿ ಇಬ್ರು ಇಲ್ಲ ಕೆಫೆನಲ್ಲಿ ಅನ್ನೋ ವಿಷಯ ಗೊತ್ತಾಗಿದ್ರಿಂದ ಆಕಾಶ್ ಕೆಫೆನಲ್ಲಿ ಜೋರಾಗಿ ಕಿರ್ಚಾಡ್ತಾ ಇರ್ತಾರೆ. ಆನ್ the way ತಾರಾ ಹೋಗೋವಾಗ ಆಕಾಶ್ ಕಿರ್ಚಾಡ್ತಾ ಇರೋದನ್ನ ನೋಡಿ ಏನ್ ವಿಷಯ ಅಂತ ಆಕಾಶ್ ಹತ್ರ ತಾರಾ ಬಂದು ಕೇಳೋವಾಗ ಪ್ಯಾಡಿನ ಅಲ್ಲಿ ಬಿಟ್ಟೋಗಿರೋಂಥ ವಿಷಯನ ತಾರಾ ಹತ್ರ ತಿಳಿಸ್ತಾನೆ. ಇದನ್ನ ಕೇಳಿಸ್ಕೊಂಡಂತ ತಾರಾಗೆ ತುಂಬಾನೇ ಕೋಪ ಬಂದು ಯಾರನ್ನ ಕೇಳಿ ನನ್ನ ಮಗನ ಇಲ್ಲಿ ಬಿಟ್ಟು ಬಂದೆ ಅಂತ ಹೇಳಿ ಆಕಾಶ್ ಜೊತೆಗೆ ಜಗಳ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇದೆಲ್ಲದಕ್ಕೂ ನೀನೇ ಕಾರಣ ಅಲ್ವಾ ಅಂತ ಆಕಾಶ್ ಕೂಡ ತಾರಾಗೆ ಬೈತಾನೆ. ಅದೇ ಟೈಮ್ಗೆ ಅಲ್ಲಿಗೆ ಬಂದಂತ ಓನರ್ ಮಗನ ಹತ್ರ ಲಕ್ಕಿ ಮನೆ ಅಡ್ರೆಸ್ ಹಾಗೆ ಫೋನ್ ನಂಬರ್ ಎಲ್ಲದನ್ನು ಕೂಡ ಆಕಾಶ್ ಇಸ್ಕೊಳ್ತಾರೆ. ಹಾಗೆ ಲಕ್ಕಿಗೆ ಕಾಲ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಲಕ್ಕಿನ ಕರ್ಕೊಂಡು ಶೋಯಬ್ ಸೀದಾ ಅವ್ರ ಮನೆ ಹತ್ರ ಬರ್ತಾರೆ. ಕೆಳಗಿಳಿದಂತ ಲಕ್ಕಿ ಪ್ಯಾಡಿನ ನೋಡಿ, ನಾವೀಗ್ಲೇ ಅವ್ರ ಅಪ್ಪನ ಹತ್ರ ಪ್ಯಾಡಿನ ಒಪ್ಸೋಣ, ಇಲ್ಲ ಅಂತಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡುವಂಥ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾಳೆ. ಆದರೆ ಶೋಯಬ್ ಮಾತ್ರ, ನೀನೀಗೇನಾದರೂ ಹೊರಗಡೆ ಹೋದ್ರೆ ಮಾನ್ಯ ಎಲ್ಲೇ ನೋಡಿದ್ರು ಕೂಡ ನಿನ್ನನ್ನಂತೂ ಸುಮ್ಮನೆ ಬಿಡೋದಿಲ್ಲ, ಅಮ್ಮನ್ನ ಹಾಗೆ ನಿನ್ನನ್ನು ಆದಷ್ಟು ಬೇಗ ಸೇಫ್ ಪ್ಲೇಸ್ನಲ್ಲಿ ಇಡಬೇಕು ಅಂತ ಹೇಳಿ ಪ್ಯಾಡಿ ಸಮೇತವಾಗಿ ಅವ್ರ ಮೂರು ಜನನು ಕೂಡ ಮನೆಗೆ ಬರ್ತಾರೆ. ಮನೆಗೆ ಬಂದಂಥ ಪ್ಯಾಡಿನ ನೋಡಿದಂಥ ಶೋಯಬ್ನ ತಾಯಿ ತುಂಬಾನೇ ಖುಷಿ ಪಡ್ತಾರೆ. ಅದೇ ಟೈಮ್ಗೆ ಆಕಾಶ್ ಲಕ್ಕಿಗೆ ಫೋನ್ ಮಾಡಿ, ನೀವೇನಾದರೂ ನನ್ನ ಮಗನ ಕಿಡ್ನಾಪ್ ಮಾಡಿದ್ದೀರಾ, ನೀವು ಕೇಳ್ದಷ್ಟು ನಾನು ದುಡ್ಡು ಕೊಡ್ತೀನಿ ಅಂತ ಹೇಳ್ತಾ ಇರೋವಾಗ ಲಕ್ಕಿ ಆಕಾಶಿಗೆ ಆದಷ್ಟು ಕನ್ವಿನ್ಸ್ ಮಾಡ್ತಾರೆ. ಸರ್, ನೀವು ಹಾಗೆಲ್ಲ ತಿಳ್ಕೊಳ್ಬೇಡಿ, ನಾನು ನಿಮ್ಮ ಮಗನ ಸೇಫಾಗೇ ನೋಡ್ಕೊಳ್ತಾ ಇದ್ದೀನಿ, ಆದಷ್ಟು ಬೇಗ ನಿಮ್ಮ ಮಗನ ನಿಮಗೆ ಒಪ್ಪಿಸ್ತೀನಿ ಅಂತ ಮಾತಾಡ್ತಾ ಇರೋವಾಗ್ಲೇ ಶೋಯಬ್ ಮನೆಗೆ ಮಾನ್ಯ ಆ್ಯಂಡ್ ಗ್ಯಾಂಗ್ ಮತ್ತೊಂದ್ಸಲ ಎಂಟ್ರಿ ತಗೊಳ್ತಾರೆ. ಈ ಸಲ ಮಾನ್ಯ ಜೊತೆಗೆ ಮತ್ತೊಂದು ದೊಡ್ಡ ವಿಲನಿನ ಎಂಟ್ರಿ ಆಗುತ್ತೆ, ಆಸಿಡ್ ತಾಯಿ ಅಂತ. ಸೊ ಈ ಆಸಿಡ್ ತಾಯಿನ ಯಾರೇ ನೋಡಿದ್ರು ಕೂಡ ತುಂಬಾನೇ ಭಯ ಪಡ್ತಾ ಇರ್ತಾರೆ. ಅಷ್ಟು ಏರಿಯಾದಲ್ಲಿ ಹವಾ ಇಟ್ಟಿರ್ತಾರೆ. ಆಕಾಶ್ ಇನ್ನೂ ಕೂಡ ಲೈನ್ನಲ್ಲೇ ಇರ್ತಾರೆ, ಮಾತಾಡ್ತಾನೆ ಇರ್ತಾರೆ. ಆಗ್ಲೇನೆ ಲಕ್ಕಿ ಕೈನಲ್ಲಿದ್ದಂಥ ಮೊಬೈಲ್ ಕೆಳಗೆ ಬಿದ್ದಿದ್ರಿಂದ ಆ ಮೊಬೈಲ್ ಫೋನ್ ಡಿಸ್ಕನೆಕ್ಟ್ ಆಗುತ್ತೆ. ಬರೀ ಕೂಗಾಡ್ತಾ ಇರೋಂಥ ವಾಯ್ಸ್ ಮಾತ್ರ ಆಕಾಶಿಗೆ ಕೇಳಿಸುತ್ತೆ. ಸೊ ಇಲ್ಲಿಗೆ ಇಂಟರ್ವಲ್. ಇದುವರೆಗೂ ಕೂಡ ವಿಡಿಯೋ ನೋಡಿದ್ದೀರಾ, ಆದರೆ ಸಬ್ಸ್ಕ್ರೈಬ್ ಯಾರಾದರೂ ಮಾಡಿಲ್ಲ ಅಂತಂದರೆ ವಿತ್ ಸ್ಮೈಲ್ ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿಬಿಡಿ. ಹಾಗೆಯೇ ಮನೆ ಒಳಗಡೆ ಆಗ್ತಾ ಇದ್ದ ಗಲಾಟೆನೆಲ್ಲ ನೋಡಿದಂಥ ಪ್ಯಾಡಿಗೆ ತುಂಬ ಭಯ ಆಗಿ ಅಲ್ಲೇನೆ ಔಸಿಟ್ಕೊಂಡಿರ್ತಾನೆ. ಒಳಗಡೆ ಬಂದಂಥ ಆಸಿಡ್ ತಾಯಿ ಮಾನ್ಯಾಗೆ, ನೀನು ನನಗೆ ಕೊಡಬೇಕಾಗಿರೋಂಥ ಮಾಲ್ನ ಶೋಯಬ್ ಕೊಡದೇ ಇದ್ರೆ ಇದು ನೋಡಿದ್ಯಾ ಅಲ್ವಾ ಆಸಿಡ್, ಈಗಲೇ ನಿನ್ನ ಹುಡುಗಿ ಮುಖದ ಮೇಲೆ ಹಾಕ್ಬಿಡ್ತೀನಿ ಅಂತ ಎದುರಿಸ್ತಾ ಇರ್ತಾರೆ. ಶೋಯಬ್ಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಆಗ್ಲೇ ಅವನಿಗೆ ಪ್ಯಾಡಿ ಬಗ್ಗೆ ಯೋಚನೆ ಬರುತ್ತೆ. ಔಸಿಟ್ಕೊಂಡಿದ್ದಂಥ ಪ್ಯಾಡಿನ ತಾಯಿ ಹತ್ರ ತಂದು ನಿಲ್ಲಿಸಿ, ಇವ್ನು ನೋಡ್ತಾ ಇದ್ದೀರಲ್ವಾ, ಇವನೊಬ್ಬ ದೊಡ್ಡ ಶ್ರೀಮಂತರು ಮಗ, ಇವನತ್ರ ಎಷ್ಟೇ ದುಡ್ಡು ಕೇಳಿದ್ರು ಕೂಡ ಕೊಡ್ತಾರೆ, ನೀವು ಬೇಕಾದ್ ಮಾಡ್ಕೊಳ್ಳಿ ಹುಡುಗನ ಕರ್ಕೊಂಡು ಅಂತ ಶೋಯಬ್ ಹೇಳ್ಬಿಡ್ತಾನೆ. ಆಸಿಡ್ ತಾಯಿ, ಹೌದಾ, ಹಾಗಿದ್ರೆ ನಾನು ಇವ್ರ ತಂದೆ ಹತ್ರ 2 ಕೋಟಿ ಕೇಳ್ತೀನಿ, 2 ಕೋಟಿ ಇಸ್ಕೊಡು ಅಂತ ಹೇಳ್ಬಿಡ್ತಾರೆ. ಆದರೆ ಕಳೆದೋಗಿರೋ ಅಂಥ ಮಾಲ್ ಕೇವಲ 20 ಲಕ್ಷಕ್ಕೆ ಮಾತ್ರ ಬೆಲೆ ಬಾಳೋ ಅಂಥದ್ದಲ್ವಾ ತಾಯಿ ಅಂತ ಕೇಳೋವಾಗ, ಮಾಲ್ಗೆ ಎಷ್ಟು ರೈಟು ಅಂತ ನಾನು ಡಿಸೈಡ್ ಮಾಡಬೇಕಾಗಿರೋದು, ನಿನಗೂ ಕೂಡ 20% ಕೊಡ್ತೀನಿ ಅಂತ ಹೇಳಿ ಇವತ್ತು ರಾತ್ರಿ ಒಳಗಡೆ ಈ ಡೀಲ್ ಮುಗಿಬೇಕು ಅಂತ ಹೇಳಿ ಅವ್ರ ಕಡೆ ಇರುವಂಥ ವ್ಯಕ್ತಿಗಳನ್ನ ಅಲ್ಲೇ ಬಿಟ್ಟು ತಾಯಿ ಅಲ್ಲಿಂದ ಹೊರಟೋಗ್ತಾರೆ. ಹಾಗೇನೆ ಈ ಕಡೆ ತಾರಾ ಹಾಗೆ ಆಕಾಶ್ನ ತೋರಿಸ್ತಾರೆ. ಆಕಾಶಿಗೆ ಗೊತ್ತಿರೋ ಅಂತ ಸಸ್ಪೆಂಡ್ ಆಗಿರೋ ಏರ್ಪೋರ್ಟ್ ಪೊಲೀಸ್ ಆಫೀಸರ್ ವಾಗ್ಮೇರಿ ಅನ್ನೋರ್ನ ಮೀಟ್ ಮಾಡ್ತಾನೆ. ಪ್ಯಾಡಿನ ಯಾರೋ ಕಿಡ್ನಾಪ್ ಮಾಡಿದ್ದಾರೆ ಅಂತ ಎಲ್ಲಾ ವಿಷಯನೂ ಕೂಡ ಹೇಳ್ತಾರೆ. ಸೊ ಇದನ್ನೆಲ್ಲ ಕೇಳಿಸ್ಕೊಂಡಂತ ವಾಗ್ಮೇರಿ, ಇದು ತುಂಬಾನೇ ಸೆನ್ಸಿಟಿವ್ ವಿಷಯ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಕೂಡ ಈ ವಿಷಯ ಪೊಲೀಸ್ನವ್ರಿಗೆ ಗೊತ್ತಾಗಬಾರ್ದು, ಪೊಲೀಸ್ ಅವ್ರಿಗೆ ಹೇಳಿರುವಂಥ ವಿಷಯ ಕಿಡ್ನ್ಯಾಪರಿಗೆ ಗೊತ್ತಾದರೆ ಅವ್ರು ನಿಮ್ಮ ಮಗನ ಏನು ಬೇಕಾದರೂ ಮಾಡ್ಬೋದು. ಈ ಮ್ಯಾಟರ್ನ ನಾನೇ ಡೀಲ್ ಮಾಡ್ತೀನಿ, ನಿಮ್ಮ ಮಗನ ಸೇಫಾಗಿ ನಿಮಗೆ ತಂದ್ಕೊಡೋ ಅಂಥ ಜವಾಬ್ದಾರಿ ನಂದು. ಕಿಡ್ನ್ಯಾಪರ್ ಅಮೌಂಟ್ನ ಡಿಮ್ಯಾಂಡ್ ಮಾಡ್ಬೋದು, ಯಾವುದಕ್ಕೂ 25 ಲಕ್ಷ ಕ್ಯಾಶ್ನ ರೆಡಿ ಮಾಡ್ಕೊಂಡಿರಿ ಅಂತ ಹೇಳಿ ಅವ್ರು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆಯೇ ಈ ಕಡೆ ಶೋಯಬ್ ಒಂದು ಲೋಕಲ್ ಫೋನಿಂದ ಆಕಾಶಿಗೆ ಫೋನ್ ಮಾಡಿ, ನಿಮ್ಮ ಮಗ ನನ್ನ ಹತ್ರನೇ ಸೇಫ್ ಆಗಿದ್ದಾನೆ, ನಿಮ್ಮ ಮಗ ನಿಮಗೆ ಜೀವಂತವಾಗಿ ಬೇಕು ಅಂತಂದರೆ ನನಗೆ 2 ಕೋಟಿ ಬೇಕು, ದುಡ್ಡು ಕೊಡದೆ ಪೊಲೀಸ್ನವ್ರಿಗೇನಾದ್ರು ಹೇಳಿಕ್ಕೋದ್ರೆ ನಿಮ್ಮ ಮಗನ ಸಾಯಿಸ್ಬಿಡ್ತೀವಿ, ದುಡ್ಡನ್ನು ರೆಡಿ ಮಾಡ್ಕೋ, ಮತ್ತೆ ಫೋನ್ ಮಾಡ್ತೀನಿ, ದುಡ್ಡನ್ನ ಎಲ್ಲಿಗೆ ತರಬೇಕು ಅಂತ ಹೇಳ್ತೀನಿ ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾನೆ. ಇದನ್ನು ಕೇಳಿಸ್ಕೊಂಡಂಥ ಆಕಾಶ್ಗಂತೂ ಮೈಂಡ್ ಫುಲ್ಲು ಬ್ಲ್ಯಾಂಕ್ ಆಗಿ ಹೋಗುತ್ತೆ. ಇದೇ ವಿಷಯನ ತಾರಾಗ ಹೇಳ್ದಂಥ ಆಕಾಶ್ ಈಗಿಂದೀಗಲೇ ಅಷ್ಟು ದುಡ್ಡನ್ನ ಹೇಗೆ ಅರೇಂಜ್ ಮಾಡೋದು ಅಂತ ಯೋಚಿಸ್ತಾ ಇರ್ತಾರೆ. ಅಬ್ಬಬ್ಬಾ ಅಂದರೆ ಸದ್ಯಕ್ಕೆ ಇವಾಗ ನಮ್ಮ ಹತ್ರ ಇರೋದು 60 ಲಕ್ಷ, ಮಿಕ್ಕಿದಂಥ ದುಡ್ಡನ್ನ ಹೇಗೆ ಅರೇಂಜ್ ಮಾಡೋದು ಅಂತ ಯೋಚಿಸ್ತಾ ಇರ್ತಾರೆ. ಆಗ್ಲೇನೆ ನಮಗೆ ಸಸ್ಪೆಂಡ್ ಆಗಿರುವಂಥ ವಾಗ್ಮೇರಿ ಸರ್ನ ತೋರಿಸ್ತಾರೆ. ವಾಗ್ಮೇರಿ ಸರ್ ಫರ್ನಾಂಡಿಸ್ ಅನ್ನೋ ಇನ್ಸ್ಪೆಕ್ಟರ್ನ ಮೀಟ್ ಮಾಡಿ ಕಿಡ್ನಾಪ್ ಬಗ್ಗೆ ಅಷ್ಟು ವಿಷಯನೂ ಕೂಡ ತಿಳಿಸ್ತಾರೆ. ಅದ್ರ ಜೊತೆಗೆ ಆಕಾಶ್ ಒಬ್ಬ ಪೈಲಟ್ ಅಂತ, ಹಾಗೆ ಅವರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಕೂಡ ತುಂಬಾ ಚೆನ್ನಾಗಿದೆ. ಈ ಕೇಸ್ನ ನಾವು ಇಲ್ಲಿಗಲ್ ಆಗಿ ಡೀಲ್ ಮಾಡೋಣ, ಬಂದಂಥ ದುಡ್ಡಿನಲ್ಲಿ ಫರ್ನಾಂಡಿಸ್ ಅವ್ರಿಗೆ 60% ಹಾಗೆ ವಾಗ್ಮೇರಿ ಅವ್ರಿಗೆ 40% ಅಂತ ಹೇಳಿ ಮಾತಾಡ್ಕೊಳ್ತಾರೆ. ಇನ್ಸ್ಪೆಕ್ಟರ್ ಫರ್ನಾಂಡಿಸ್ಗೆ ಲಕ್ಕಿ ಡೀಟೇಲ್ಸ್ ಗೊತ್ತಾಗಿದ್ರಿಂದ ಅವ್ರ ಮನೆ ಹತ್ರ ಒಬ್ರು ಪೊಲೀಸ್ ಅವ್ರನ್ನ ಕಳಿಸ್ತಾರೆ. ಅಲ್ಲಿಗೆ ಹೋದಂಥ ಇನ್ಸ್ಪೆಕ್ಟರ್ ಲಕ್ಕಿ ಬೆಳಗಿಂದನೂ ಕೂಡ ಮನೆಗೆ ಬಂದಿಲ್ಲ ಅನ್ನೋ ವಿಷಯ ಗೊತ್ತಾಗುತ್ತೆ. ಹಾಗೇನೆ ಲಕ್ಕಿಗೆ ಬಾಯ್ ಫ್ರೆಂಡ್ ಶೋಯಬ್ ಅನ್ನೋರು ಇದ್ದಾರೆ ಅನ್ನೋದು ಗೊತ್ತಾಗಿದ್ರಿಂದ ಶೋಯಬ್ ಮನೆ ಇವಾಗ ಎಲ್ಲಿದೆ ಅಂತ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೇನೆ ಈ ಕಡೆ ಆಕಾಶ್ ಮನೆನ ತೋರಿಸ್ತಾರೆ. ಆಕಾಶ್ ದುಡ್ಡೊನ್ಸೋದಕ್ಕೆ ತುಂಬಾನೇ ಕಷ್ಟಪಡ್ತಾ ಇರ್ತಾರೆ. ತಾರಾ ಕೂಡ ಅವರನ್ನ ಸಾಗರ್ ಹತ್ರ ಹೆಲ್ಪ್ ಕೇಳೋವಾಗ ಅಷ್ಟೊತ್ತಿನಲ್ಲಿ ಪ್ಯಾಡಿನ ಕೆಫೆ ಹತ್ರ ಬಿಟ್ಟೋಗೋಂಥ ಅವಶ್ಯಕತೆ ಏನಿತ್ತು ಅಂತ ಕೇಳೋವಾಗ ತಾರಾ ನಡೆದಂಥ ಅಷ್ಟು ವಿಷಯನೂ ಹೇಳಿ ಜಾವಿದ್ ಹಾಗೆ ತಾರಾಗೆ ಅಫೇರ್ ಇರೋ ಅಂಥ ವಿಷಯನೂ ಕೂಡ ತಿಳಿಸ್ತಾರೆ. ಇದನ್ನ ಕೇಳಿಸ್ಕೊಂಡಂಥ ಸಾಗರ್ಗೆ ತುಂಬಾನೇ ಕೋಪ ಬಂದು ನಿಮ್ಮಿಬ್ರು ಜಗಳದಿಂದ ಪ್ಯಾಡಿ ಕಿಡ್ನಾಪ್ ಆಗೋ ಹಾಗಾಯ್ತು ಅಂತ ಹೇಳಿ ಒಂದು ಜ್ಯುವೆಲರಿ ಶಾಪ್ ಓನರ್ ಕೈಯಿಂದ ಆದಷ್ಟು ಕ್ಯಾಶ್ನ ಅರೇಂಜ್ ಮಾಡ್ತಾರೆ. ಫೈನಲಿ 1 ಕೋಟಿ 60 ಲಕ್ಷ ಕ್ಯಾಶ್ ಅರೇಂಜ್ ಆಗುತ್ತೆ. ಮಿಕ್ಕಂತ 40 ಲಕ್ಷ ಇಲ್ಲದೆ ಇದ್ದಾಗ ಆ ವಿಷಯನ ವಾಗ್ಮೇರಿ ಸರ್ ಹತ್ರ ಹೇಳೋವಾಗ ನಿಮ್ಮ ಮಗನ್ ಬಿಡಬೇಕು ಅಂತಂದ್ರೆ ಕಂಪ್ಲೀಟ್ ಆಗಿ 2 ಕೋಟಿ ಕೊಟ್ರೆ ಮಾತ್ರ ಬಿಡೋದು ಅಂತ ಹೇಳ್ತಾರೆ. ಆಗ್ಲೇನೆ ಮನೆಗೆ ಬಂದಂತ ಜಾವೀದ್ ಮಿಕ್ಕಂತ 40 ಲಕ್ಷನ ಅರೇಂಜ್ ಮಾಡ್ಕೊಡ್ತಾರೆ. ಇದನ್ನ ನೋಡಿದಂತ ಆಕಾಶಿಗೆ ಸ್ವಲ್ಪ ಮಟ್ಟಿಗೆ ಜಾವೀದ್ ಮೇಲೆ ಸಾಫ್ಟ್ ಕಾರ್ನರ್ ಬಂದಿದ್ರಿಂದ ಜಾವೀದ್ಗೆ thanks ಹೇಳಿ ಅಲ್ಲಿಂದ ಕಳಿಸ್ತಾರೆ. ಫರ್ನಾಂಡಿಸ್ ಹಾಗೆ ವಾಗ್ಮೇರಿಗೆ ಶೋಯಬ್ನ ಮನೆ ಎಲ್ಲಿದೆ ಅಂತ ಗೊತ್ತಾಗಿರುತ್ತೆ. ಹಾಗೆ ಈ ಕೇಸ್ ಹಿಂದೆ ಇರೋದು ಆಸಿಡ್ ತಾಯಿ ಅನ್ನೋ ವಿಷಯ ಗೊತ್ತಾಗಿದ್ರಿಂದ ಆಲ್ರೆಡಿ ವಾಗ್ಮೇರಿದು ಸಸ್ಪೆಂಡ್ ಆಗಿರುತ್ತಲ್ವಾ, ಸೊ ಈ ಕೇಸ್ನ ನೀನೇನಾದ್ರೂ ಡೀಲ್ ಮಾಡಿದ್ರೆ ನಿನ್ನ ಸಸ್ಪೆನ್ಷನ್ ಕೂಡ ಕ್ಯಾನ್ಸಲ್ ಆಗ್ಬೋದು ಅಂತ ಮಾತಾಡ್ಕೊಳ್ತಾರೆ. ಆಗ್ಲೇ ಶೋಯಬ್ ಆಕಾಶ್ಗೆ ಫೋನ್ ಮಾಡಿ 10 ಗಂಟೆ ಅಷ್ಟರಲ್ಲಿ ಬಾಂದ್ರಾ ಪೋರ್ಟಿಗೆ 2 ಕೋಟಿ ತಂದ್ಕೊಡ್ಬೇಕು ಅಂತ ಹೇಳಿದ್ರಿಂದ ಆಕಾಶ್ ಕೂಡ ಸರಿ ಅಂತ ಹೇಳಿ ಒಪ್ಕೊಳ್ತಾನೆ. ಸೊ ಮನೆಗೆ ವಾಪಸ್ ಬಂದಂಥ ಶೋಯಬ್ಗೆ ಅವ್ರ ಅಮ್ಮನಿಗೆ ಅಷ್ಟರೊಳಗಾಗ್ಲೇ ಜಾಕೆಟ್ ಎಲ್ಲಿದೆ ಅನ್ನೋ ನೆನಪು ಬಂದಿರುತ್ತೆ. ಬೆಳಗಿಂದನೂ ಕೂಡ ಆ ಜಾಕೆಟ್ ಎಲ್ಲಿ ಅಂತ ಕೇಳ್ತಾ ಇದ್ದೆ ಅಲ್ವಾ, ಸೊ ಅದು ನಿನ್ನ ಜಾಕೆಟು ಅಂತ ನನಗೆ ಗೊತ್ತಾಗಿದ್ರಿಂದ ನಾನು ಇಲ್ಲೇ ಸೇಫಾಗಿ ಇಟ್ಟಿದ್ದೀನಿ ನೋಡು ಅಂತ ಹೇಳಿ ಶೋಯಬ್ನ ತಾಯಿಯ ಜಾಕೆಟ್ನ ಕೊಡ್ತಾರೆ. ಅದನ್ನ ನೋಡಿದಂಥ ಶೋಯಬ್ಗೆ ತುಂಬಾನೇ ಖುಷಿ ಆಗುತ್ತೆ. ಫೈನಲಿ ಬಂದಂಥ ಕಷ್ಟ ಅಷ್ಟು ಸಾಲ್ವ್ ಆಗುತ್ತೆ ಅಂತ ಹೇಳಿ ಆ ಜಾಕೆಟ್ನ ತಗೊಂಡು ಮಾನ್ಯಗೆ ಕೊಡ್ತಾನೆ. ಅದನ್ನ ನೋಡಿದಂಥ ಮಾನ್ಯಗೆ ತುಂಬಾನೇ ಖುಷಿ ಪಟ್ಟು ಅದರಲ್ಲಿರೋಂಥ ವಸ್ತುಗಳಷ್ಟು ಅದರಲ್ಲೇ ಇದೆಯಾ ಅಂತ ಚೆಕ್ ಮಾಡೋವಾಗ ಯಾವುದು ಮಿಸ್ ಆಗಿಲ್ಲ ಅನ್ನೋ ವಿಷಯ ಗೊತ್ತಾಗತ್ತೆ. ಹಾಗೇನೆ ಶೋಯಬ್ ಹಾಗೆ ಮಾನ್ಯ ಇಬ್ರು ಕೂಡ ಆಸಿಡ್ ತಾಯಿ ಹತ್ರ ಜಾಕೆಟ್ನ ತಂದ್ಕೊಟ್ಟು ಆ ಮಗುನ ಅವ್ರ ಅಪ್ಪನ ಹತ್ರ ಕಳ್ಸೋಣವ ಅಂತ ಕೇಳೋವಾಗ ಇದನ್ನ ನೋಡಿ ಜೋರಾಗಿ ನಗಾಡ್ದಂತ ಆಸಿಡ್ ತಾಯಿ ರಿವೀಲ್ ಮಾಡುವಂತ ಬಿಗ್ ಟ್ವಿಸ್ಟ್ ಏನು ಅಂತಂದ್ರೆ, ಆ ಮಗು ನಮ್ಗೆ ಜಾಕ್ ಪಾಟ್ ತರ ಸಿಕ್ಕಿದೆ, ಅವನಿಂದ ಬರ್ಬೇಕಾದಂತ 2 ಕೋಟಿ ನಮಗ್ ಬರ್ಲೇಬೇಕು, ಅದ್ರಲ್ಲಿ ನಾನು ನಿನಗೆ 20% ಕೊಡ್ತೀನಿ, ನನ್ಗೇನಾದ್ರೂ ಆ ದುಡ್ಡು ಬರ್ದೇ ಇದ್ರೆ ನಿಮ್ ತಾಯಿ ಹಾಗೆ ನಿನ್ ಲವರ್ನ ಆಸಿಡ್ನಲ್ಲಿ ಮುಳುಗಿಸ್ಬೇಕಾಗತ್ತೆ ಅಂತ ಹೇಳಿ ಎದುರಿಸಿದ್ರಿಂದ ಬೇರೆ ದಾರಿ ಇಲ್ದಾನೆ ಶೋಯಬ್ ಕೂಡ ಅಲ್ಲಿಂದ ಹೊರಡ್ತಾರೆ. ಹಾಗೇನೆ ಈ ಕಡೆ ಆಕಾಶ್ ಮನೆಯಲ್ಲಿ ಇನ್ಸ್ಪೆಕ್ಟರ್ ಫರ್ನಾಂಡಿಸ್ 2 ಟೀಮ್ ನ ಅರೇಂಜ್ ಮಾಡ್ತಾರೆ. ಒಂದು ಟೀಮು ಬಾಂದ್ರಾ ಪೋರ್ಟಿಗೆ ದುಡ್ಡಿನ ಸಮೇತವಾಗಿ ಆಕಾಶ್ ಹಾಗೆ ಇನ್ಸ್ಪೆಕ್ಟರ್ ಫರ್ನಾಂಡಿಸ್ ಹೋಗೋದಾಗಿ, ಹಾಗೆ ಇನ್ನೊಂದು ಟೀಮು ವಾಗ್ಮೇರಿ ಸರ್ ಹಾಗೆ ಅವ್ರ ಜೊತೆಗೆ ಲಕ್ಕಿ ಮನೆಗೆಲ್ಲ ಹೋಗಿ ಇನ್ವೆಸ್ಟಿಗೇಷನ್ ಮಾಡಿದಂತ ಇನ್ಸ್ಪೆಕ್ಟರ್. ಬಾಂದ್ರಾ ಪೋರ್ಟ್ ನಲ್ಲಿ ಮ್ಯೂಸಿಕ್ ಕಾನ್ಸರ್ಟ್ ನಡೀತಾ ಇರತ್ತೆ. ಸೊ ಅಷ್ಟ್ರೊಳಗಾಗ್ಲೇನೆ ಬಾಂದ್ರಾ ಪೋರ್ಟಿಗೆ ಮಾನ್ಯ ಹಾಗೆ ಶೋಯಬ್ ದುಡ್ಡಿಸ್ಕೊಳ್ಳೋಕ್ಕೋಸ್ಕರ ಬರ್ತಾರೆ. ಅದೇ ಟೈಮಿಗೆ ಕರೆಕ್ಟಾಗಿ ಆಕಾಶ್ ಹಾಗೆ ಫರ್ನಾಂಡಿಸ್ ದುಡ್ಡಿನ ಸಮೇತವಾಗಿ ಬರ್ತಾರೆ. ಇನ್ನೇನು ದುಡ್ಡಿಸ್ಕೊಳ್ಬೇಕು ಅಂತ ಅನ್ಕೊಳ್ಳೋಷ್ಟ್ರೊಳಗಡೆ ಈ ಕಡೆ ಲಕ್ಕಿ ಮನೆನ ತೋರಿಸ್ತಾರೆ. ಪ್ಯಾಡಿ ಅಳ್ತಾ ಇರೋದನ್ನ ನೋಡಿದಂತ ಶೋಯಬ್ನ ತಾಯಿ ಪ್ಯಾಡಿನ ತನ್ನ ಮಗನೇ ಅಂತ ಅನ್ಕೊಂಡು, ನನ್ನ ಮಗ ಆಚೆ ಹೋಗ್ಬೇಕು ಅಂತ ಇದ್ದಾನೆ, ಅವನಿಗೆ ಶಾಪಿಂಗ್ ಮಾಡ್ಬೇಕು ಅಂತ ಅನಿಸ್ತಾ ಇದೆ, ನೀನ್ ಯಾಕೆ ಬಿಡ್ತಾ ಇಲ್ಲ ಅಂತ ಹೇಳಿ ಅಲ್ಲೇ ಇದ್ದಂತ ಅಲ್ತಾಫ್ ಜೊತೆಗೆ ಜೋರಾಗಿ ಜಗಳ ಆಡ್ತಾರೆ. ಅಲ್ತಾಫ್ ಕೂಡ ಆಕಸ್ಮಿಕವಾಗಿ ಶೋಯಬ್ ತಾಯಿನ ದೂಕಿದ್ರಿಂದ ಶೋಯಬ್ ತಾಯಿ ಕೆಳಗಡೆ ಬಿದ್ದು ತಲೆಗೆ ಒದೆ ಬಿದ್ದಿದ್ರಿಂದ ಅಲ್ಲೇ ಸತ್ತೋಗ್ಬಿಡ್ತಾರೆ. ಇದನ್ನ ನೋಡಿದಂಥ ಲಕ್ಕಿಗಂತೂ ತುಂಬಾನೇ ಬೇಜಾರಾಗತ್ತೆ. ಹಾಗೇನೆ ಶೋಯಬ್ ತಾಯಿನ ಎಬ್ಸೋದಕ್ಕೂ ಕೂಡ ತುಂಬಾನೇ ಟ್ರೈ ಮಾಡ್ತಾರೆ. ಬಿದ್ದಿದ್ದಂಥ ಫೋರ್ಸಿಗೆ ಅವ್ರ ತಾಯಿ ಅಲ್ಲೇ ಸತ್ತೋಗಿರ್ತಾರೆ. ಇದನ್ನ ನೋಡಿದಂಥ ಅಲ್ತಾಫ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ಆಗ್ಲೇನೆ ಮಾನ್ಯಾಗೆ ಫೋನ್ ಮಾಡಿ ನಡೆದಿರೋ ಅಂತ ಅಷ್ಟು ವಿಷಯನೂ ಕೂಡ ಹೇಳ್ತಾರೆ. ಆದ್ರೆ ಮಾನ್ಯ ಮಾತ್ರ ಈ ಯಾವ ವಿಷಯನೂ ಕೂಡ ಶೋಯಬ್ ಹತ್ರ ಹೇಳೋದೇ ಇಲ್ಲ. ಎಲ್ಲದೂ ಕೂಡ ಅಲ್ಲಿ ಕರೆಕ್ಟ್ ಆಗಿದೆ, ಆದಷ್ಟು ಬೇಗ ಹೋಗಿ ದುಡ್ಡಿಸ್ಕೊಂಬರೋಗು ಅಂತ ಹೇಳಿ ಕಳಿಸ್ತಾರೆ. ಈ ಗ್ಯಾಪ್ನಲ್ಲಿ ಲಕ್ಕಿ ಅಡಿನ ಕರ್ಕೊಂಡು ಅಲ್ತಾಫಿಗೆ ಗೊತ್ತಾಗದೇ ಇರೋ ರೀತಿ ಆ ಮನೆಯಿಂದ ಎಸ್ಕೇಪ್ ಆಗಿ ಆಚೆ ಬಂದ್ಬಿಡ್ತಾರೆ. ಅಷ್ಟ್ರೊಳಗಡೆ ವಾಗ್ಮೇರಿ ಸರ್ ಹಾಗೆ ಮತ್ತೊಂದು ಇನ್ಸ್ಪೆಕ್ಟರ್ ಇಬ್ರು ಕೂಡ ಶೋಯಬ್ ಮನೆಗೆ ಎಂಟ್ರಿ ತಗೊಳ್ತಾರೆ. ಅಲ್ಲೊಂದು ಶೂಟೌಟೇ ನಡೆಯುತ್ತೆ. ಫರ್ನಾಂಡಿಸ್ ಸರ್ ಅಪಾಯಿಂಟ್ ಮಾಡಿದಂಥ ಇನ್ಸ್ಪೆಕ್ಟರು ವಾಗ್ಮೇರಿ ಸರ್ನ ಶೂಟ್ ಮಾಡಿಬಿಡ್ತಾರೆ. ಯಾಕೆ ಅಂತ ಕೇಳೋವಾಗ ಬಂದಂಥ ದುಡ್ಡಿನಲ್ಲಿ ಫರ್ನಾಂಡಿಸ್ ಹಾಗೆ ನಾನು ಇಬ್ರು ಶೇರ್ ಮಾಡ್ಕೊಳ್ಳೋಕ್ಕೋಸ್ಕರ ನಿನ್ನನ್ನು ಶೂಟ್ ಮಾಡಿದೆ ಅಂತ ಹೇಳೋವಾಗ ವಾಗ್ಮೇರಿ ಬಂದಂಥ ಇನ್ಸ್ಪೆಕ್ಟರ್ಗೂ ಕೂಡ ಶೂಟ್ ಮಾಡಿ, ಏನು ಆಟ ಆಡ್ತಾ ಇದೆಯಾ, ಬಾಂದ್ರದಲ್ಲಿ ಎಣಗಳೇ ಬಿದ್ದಿರ್ತವೆ, ಇದೆಲ್ಲವೂ ಕೂಡ ಫರ್ನಾಂಡಿಸ್ ಮಾಡಿರೋ ಅಂತ ಚಕ್ರವ್ಯೂಹ, ಇದರಲ್ಲಿ ಯಾರೂ ಕೂಡ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಅವರಿಬ್ರು ಕೂಡ ಅಲ್ಲೇ ಸತ್ತೋಗ್ತಾರೆ. ಸೊ ಇವರನ್ನ ಫಾಲೋ ಮಾಡ್ಕೊಂಡು ಬಂದಂಥ ತಾರಾ ಹಾಗೇನೆ ಜಾವಿದ್ಗೆ ತುಂಬಾನೇ ಶಾಕ್ ಆಗುತ್ತೆ. ಅಷ್ಟರೊಳಗಾಗ್ಲೇನೆ ಒಂದು ಸೇಫ್ ಪ್ಲೇಸಿಗೆ ಬಂದಂತ ಲಕ್ಕಿ ಆ ತಕ್ಷಣ ಶೋಯಬ್ಗೆ ಫೋನ್ ಮಾಡ್ತಾರೆ. ಅಷ್ಟರೊಳಗಡೆ ಶೋಯಬ್ಗೂ ಕೂಡ ಆಕಾಶ್ ಇಟ್ಟಿರೋಂಥ 2 ಕೋಟಿಯ ಬ್ಯಾಗು ಕೈಗೆ ಸಿಕ್ಕಿರತ್ತೆ. ಇನ್ನೇನು ಮಾನ್ಯ ಕೈಗೆ ತಗೊಂಡೋಗಿ ಕೊಡಬೇಕು ಅಂತ ಅನ್ಕೊಳ್ಳೋಷ್ಟ್ರೊಳಗಡೆ ಲಕ್ಕಿ ಕಾಲ್ ಬರುತ್ತೆ. ಲಕ್ಕಿ ಕಾಲ್ ಮಾಡಿ ಅಲ್ತಾಫ್ ಅವ್ರ ತಾಯಿನ ಸಾಯಿಸಿರೋ ಅಂತ ವಿಷಯನ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಶೋಯಬ್ಗೆ ತುಂಬಾನೇ ಶಾಕ್ ಆಗುತ್ತೆ. ಹಾಗೆ ಬೇಜಾರು, ದುಃಖ ಎಲ್ಲದೂ ಕೂಡ ಆಗತ್ತೆ, ತನ್ನ ತಾಯಿನ ಸಾಯಿಸ್ಬಿಟ್ರಲ್ಲ ಅಂತ.
ಇದರಿಂದ ಶೋಯಬ್ ಕೈನಲ್ಲಿದ್ದಂಥ ಗನ್ನಿಂದ ಮಾನ್ಯ ಮೇಲೆ ಏಮ್ ಮಾಡಿ ಅಲ್ಲೊಂದು ಶೂಟೌಟ್ ನಡೆಯುತ್ತೆ. ಹಾಗೆಯೇ ಅಲ್ಲಿರೋರೆಲ್ಲರೂ ಕೂಡ ಒಬ್ರಿಗೊಬ್ರು ಶೂಟ್ ಮಾಡ್ಕೊಂಡು ಸಾಯ್ತಾರೆ. ಆಗ್ಲೇ ಅಲ್ಲಿಗೆ ಬಂದಂಥ ಇನ್ಸ್ಪೆಕ್ಟರ್ ಫರ್ನಾಂಡಿಸ್ ಶೋಯಬ್ ಕೈನಲ್ಲಿದ್ದಂಥ 2 ಕೋಟಿ ಬ್ಯಾಗ್ನ ಅವ್ರಿಗೆ ತಗೊಳ್ತಾರೆ. ಹಾಗೆ IR ಆಫೀಸರ್ಗೆ, ಸರ್ ಇಲ್ಲಿ ನಡೆದಿರೋ ಅಂಥದ್ದು ಆ್ಯಸಿಡ್ ತಾಯಿಯ ಗುಂಪುಗಳಿಂದ ಸರ್, ಅವರೆಲ್ಲರೂ ಕೂಡ ಒಬ್ರಿಗೊಬ್ರು ಶೂಟ್ ಮಾಡ್ಕೊಂಡು ಸತ್ತೋದ್ರು. ಹಾಗೆಯೇ ಕಿಡ್ನ್ಯಾಪ್ ಕೂಡ ಆಗಿತ್ತಲ್ಲ ಸರ್, ತಂದೆ ಮಗ ಇಬ್ಬರು ಕೂಡ ಈ ಶೂಟ್ ಔಟಲ್ಲಿ ಸತ್ತೋದ್ರು ಅಂತ ಹೇಳ್ತಾ ಇರೋವಾಗ್ಲೇ ಹಿಂದೆ ಬಂದಂಥ ಆಕಾಶ್, ನನ್ನ ಮಗನ್ನು ಕೂಡ ಸಾಯಿಸ್ಬಿಟ್ರಿ ಅಲ್ವಾ, ಅವ್ನಿಗಿನ್ನೂ 8 ವರ್ಷ, ಏನು ಅನ್ಯಾಯ ಮಾಡಿದ್ದ ಅವ್ನು ನಿಮಗೆ ಅಂತ ಹೇಳಿ ಆಕಾಶ್ ಕೈನಲ್ಲೂ ಕೂಡ ಗನ್ ಇರುತ್ತೆ. ಇದನ್ನ ನೋಡಿದಂಥ ಇನ್ಸ್ಪೆಕ್ಟರ್ ಗನ್ ಕೆಳಗಾಕು ಅಂತ ಹೇಳ್ತಾ ಇರೋವಾಗ್ಲೇ ಆಕಾಶ್ ಇನ್ಸ್ಪೆಕ್ಟರ್ಗೆ ಶೂಟ್ ಮಾಡಿ ಸಾಯಿಸ್ಬಿಡ್ತಾರೆ. ಹಾಗೆಯೇ ಶೋಯಬ್ ಇನ್ನೂ ಕೂಡ ಜೀವಂತವಾಗಿರ್ತಾರೆ. ಇದನ್ನ ನೋಡಿದಂಥ ಆಕಾಶ್ ಶೋಯಬ್ಗೆ ಶೂಟ್ ಮಾಡಬೇಕು ಅಂತ ನೋಡ್ತಾ ಇರೋವಾಗ್ಲೇ ಶೋಯಬ್ ನಿನ್ನ ಮಗನಿಗೆ ಏನೂ ಆಗಿಲ್ಲ, ಅವನು ಸೇಫ್ ಆಗಿದ್ದಾನೆ, ಲಕ್ಕಿ ಜೊತೆಗಿದ್ದಾನೆ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂಥ ಆಕಾಶ್ಗೆ ಓದ್ ಜೀವ ಬಂದಂಗಾಗತ್ತೆ. ಹಾಗೇನೆ ಸ್ಪಾಟಿಗೆ ಲಕ್ಕಿ ಹಾಗೆ ಪ್ಯಾಡಿ ಇಬ್ರು ಕೂಡ ಬರ್ತಾರೆ. ಪ್ಯಾಡಿನ ನೋಡಿದಂಥ ಆಕಾಶ್ಗೆ ತನ್ನ ಮಗ ಸಿಕ್ಕಿದ್ದು ಒಂದು ನಿಧಿ ಸಿಕ್ಕದಷ್ಟು ಖುಷಿ ಆಗತ್ತೆ. ಫೈನಲಿ ತಂದೆ ಮಗ ಇಬ್ರು ಕೂಡ ಒಂದಾಗ್ತಾರೆ. ಅದೇ ಟೈಮ್ಗೆ ತಾರನ್ನು ಕೂಡ ಸ್ಪಾಟಿಗೆ ಬಂದಿದ್ರಿಂದ ತನ್ನ ಮಗನ ನೋಡಿ ತುಂಬಾನೇ ಖುಷಿ ಪಡ್ತಾರೆ. ಶೋಯಬ್ ಇನ್ನೂ ಸತ್ತಿರೋದಿಲ್ಲ. ಶೋಯಬ್ನ ನೋಡಿದಂಥ ಲಕ್ಕಿಗೆ ತುಂಬಾನೇ ಖುಷಿ ಆಗುತ್ತೆ. ಆದಷ್ಟು ಬೇಗ ನಾವಿಬ್ರು ಮದುವೆ ಆಗೋಣ ಅಂತನೂ ಕೂಡ ಹೇಳ್ತಾರೆ. ಸೊ ಫಿಲಮ್ನ ಕ್ಲೈಮ್ಯಾಕ್ಸ್ನಲ್ಲಿ ಆಕಾಶ್ನ ಕಾರಿಗೆ ಶೋಯಬೆ ಡ್ರೈವರ್ ಆಗಿರ್ತಾರೆ. ಹಾಗೇನೆ ಕೊನೆಯಲ್ಲಿ ತಾರಾನ ಅರ್ಥ ಮಾಡ್ಕೊಂಡಂತ ಆಕಾಶಿಗೆ ತಾರಾ ತನ್ನ ಜೊತೆಗಿದ್ರೆ ಸಂತೋಷವಾಗಿರೋದಿಲ್ಲ ಅನ್ನೋ ವಿಷಯ ಗೊತ್ತಾಗಿದ್ರಿಂದ ತಾರಾ ಜಾವಿದ್ಗೆ ಬಿಟ್ಕೊಟ್ಟಿರ್ತಾರೆ. ಹಾಗೆ ಅವರಿಬ್ಬರ ಮಧ್ಯೆ ಡೈವರ್ಸ್ ಕೂಡ ಆಗಿರುತ್ತೆ. ಪ್ರತಿ ಸ್ಯಾಟರ್ಡೆ ಸಂಡೇ ಮೀಟ್ ಮಾಡೋದಾಗಿ ಪ್ಯಾಡಿಗೆ ಹೇಳ್ದಂಥ ಆಕಾಶ್ ಅಲ್ಲಿಂದ ಹೊರಡ್ತಾರೆ. ಮೂವಿ ಕೊನೆಯಲ್ಲಿ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಮೂವಿ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ವಿತ್ ಸ್ಮೈಲ್ ಒಂದು ಲೈಕ್ ಮಾಡಿ. ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇಂಥದ್ದೇ ಒಂದು ಕ್ರೈಮ್ ಥ್ರಿಲ್ಲರ್ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. Still then take care, love you all, thank you for watching, bye.